ಭೂಮಿಯನ್ನು ನಾವು ರಕ್ಷಣೆ ಮಾಡ್ತೀವೋ ಬಿಡ್ತೀವೋ, ಆದರೆ ಭೂಮಿ ನಮಗೆ ಎಲ್ಲ ರೀತಿಯ ಸೌಲಭ್ಯಗಳ ಜೊತೆಗೆ ರಕ್ಷಣೆಯನ್ನು ಕೂಡ ಮಾಡುತ್ತೆ. ನಿಮಗೆ ಓಜೋನ್ ಲೇಯರ್ ಬಗ್ಗೆ ಗೊತ್ತಾ? ಅದು ಯಾವ ರೀತಿ ನಮ್ಮನ್ನು ರಕ್ಷಣೆ ಮಾಡುತ್ತೆ, ಅದು ಇಲ್ಲದೇ ಇದ್ದರೆ ಏನಾಗುತ್ತೆ, ಇದೆಲ್ಲದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ನೋಡೋಣ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಸೂರ್ಯನಿಂದ ಜೈವಿಕವಾಗಿ ಬರುವಂತಹ ಹಾನಿಕಾರಕ ನೇರಳಾತೀತ ವಿಕಿರಣಗಳನ್ನು ಹೀರಿಕೊಳ್ಳುತ್ತೆ. ಇದು ಜೀವನಕ್ಕೆ ಬಹು ಮುಖ್ಯವಾಗಿದೆ. ಇದು UV ವಿಕಿರಣಗಳನ್ನು 97ರಿಂದ 99ರಷ್ಟು ಹೀರಿಕೊಳ್ಳುತ್ತದೆ. ಓಜೋನ್ ಪದರವನ್ನು 1913ರಲ್ಲಿ ಫ್ರೆಂಚ್ ಭೌತಶಾಸ್ತ್ರಜ್ಞರಾದ ಚಾರ್ಲ್ಸ್ ಫ್ಯಾಬ್ರಿ ಮತ್ತು ಹೆನ್ರಿ ಬ್ಯೂಸನ್ ಕಂಡುಹಿಡಿತಾರೆ. ಇದರ ಗುಣಲಕ್ಷಣಗಳನ್ನು ಬ್ರಿಟಿಷ್ ಹವಾಮಾನಶಾಸ್ತ್ರಜ್ಞ GMB Dobson ಅವರು ವಿವರವಾಗಿ ಪರಿಶೋಧನೆ ಮಾಡ್ತಾರೆ. ಅವರು ಸರಳವಾದ ಸ್ಪೆಕ್ಟ್ರೋಫೋಟೋಮೀಟರ್ ಅಂದರೆ ಡಾಬ್ಸನ್ ಮೀಟರನ್ನು ಅಭಿವೃದ್ಧಿಪಡಿಸಿದ್ರು. ಇದನ್ನು ನೆಲದಿಂದ ವಾಯುಮಂಡಲದ ಓಜೋನನ್ನು ಅಳೆಯಲು ಬಳಸಬಹುದಾಗಿದೆ. 1928 ಮತ್ತು 1958ರ ನಡುವೆ ಡಾಬ್ಸನ್ ಓಜೋನ್ ಮೇಲ್ವಿಚಾರಣಾ ಕೇಂದ್ರಗಳ ವಿಶ್ವದಾದ್ಯಂತ ಜಾಲವನ್ನು ಸ್ಥಾಪನೆ ಮಾಡಿದ್ರು. ಅದು ಇಂದಿಗೂ ಕಾರ್ಯನಿರ್ವಹಿಸ್ತಾ ಇದೆ. ಡಾಬ್ಸನ್ ಯೂನಿಟ್ ಇದು ಓಜೋನ್ ಓವರ್ ಹೆಡ್ ಪ್ರಮಾಣದ ಒಂದು ಅನುಕೂಲಕರ ಅಳತೆ. ಅವರ ಗೌರವಾರ್ಥವಾಗಿ ಈ ಹೆಸರನ್ನ ಇಡಲಾಗಿದೆ. ಹಾಗಾದರೆ ಒಂದು ವೇಳೆ ಈ ಭೂಮಿಯ ಮೇಲೆ ಓಜೋನ್ ಲೇಯರ್ ಇಲ್ಲದೇ ಇದ್ರೆ ಏನಾಗ್ತಾ ಇತ್ತು? ಹೌದು, ಓಜೋನ್ ಸವಕಳಿಯಾದರೆ ಹೆಚ್ಚಿನ ಪ್ರಮಾಣದಲ್ಲಿ UV ವಿಕಿರಣವು ಭೂಮಿಯನ್ನು ತಲುಪಲು ಕಾರಣವಾಗ್ತದೆ. UV ಕಿರಣಗಳು ಮಾನವನಿಗೆ ತುಂಬಾ ಅಪಾಯಕಾರಿಯಾಗಿದೆ. ಹಾಗಾಗಿ ಓಜೋನ್ ಲೇಯರ್ ನಮಗೆ ಅತಿ ಅವಶ್ಯಕವಾಗಿದೆ. UV ಕಿರಣಗಳಿಂದ ಸನ್ಬರ್ನ್, ಚರ್ಮದ ಕ್ಯಾನ್ಸರ್ ಮತ್ತು ಗ್ಲುಕೋಮಾ ಉಂಟಾಗುತ್ತದೆ. UV ವಿಕಿರಣವು ಮೆಲನೋಮಾದ ಹೆಚ್ಚಳಕ್ಕೆ ಕಾರಣವಾಗುವುದಲ್ಲದೆ ಇದು ಎಲ್ಲ ಚರ್ಮದ ಕ್ಯಾನ್ಸರ್ಗಳಲ್ಲಿ ಅತ್ಯಂತ ಮಾರಕವಾಗಿದೆ. ಅಲ್ಲದೆ ಬೆಳೆಗಳು ಮತ್ತು ಪರಿಸರ ಪ್ರಕ್ರಿಯೆಗಳ ಮೇಲೂ ಕೂಡ ಪರಿಣಾಮ ಬೀರುತ್ತವೆ. ಓಜೋನ್ ಲೇಯರ್ ಎಂಬ ದೊಡ್ಡ ಸಂಪತ್ತನ್ನು ನಾವು ಕಾಪಾಡಿಕೊಳ್ಳಲೇಬೇಕು. ಹೇಗೆ ಇದನ್ನು ಕಾಪಾಡಿಕೊಳ್ಳೋದು ಅಂತ ಹೇಳಿದ್ರೆ, ಖಾಸಗಿ ವಾಹನ ಚಾಲನೆ ಮಿತಿಯಲ್ಲಿರಬೇಕು. ಪರಿಸರ ಸ್ನೇಹಿ ಮನೆ ಸ್ವಚ್ಛ ಮಾಡುವಂತಹ ಉತ್ಪನ್ನಗಳನ್ನೇ ಬಳಸಿಕೊಳ್ಬೇಕು. ಬೆಳೆಗಳಿಗೆ ಕೀಟನಾಶಕಗಳನ್ನು ಬಳಸುವುದನ್ನು ತಪ್ಪಿಸಬೇಕು. ಅಪಾಯಕಾರಿಯಾದಂತಹ ನೈಟ್ರಸ್ ಆಕ್ಸೈಡ್ ಬಳಕೆಯನ್ನು ನಿಷೇಧ ಮಾಡುವುದು. ಅಷ್ಟೇ ಅಲ್ಲದೆ AC, fridge ಮತ್ತು ಏರೋಸಾಲ್ ಕ್ಯಾನ್ಗಳಂತಹ ದೈನಂದಿನ ಉತ್ಪನ್ನಗಳಲ್ಲಿ ಕಂಡುಬರುವ ಕ್ಲೋರೋಫ್ಲೋರೋಕಾರ್ಬನ್ಗಳನ್ನು ಒಳಗೊಂಡಂತೆ ಓಜೋನ್ ಡಿಪ್ಲಿಟಿಂಗ್ ವಸ್ತುಗಳು ಎಂದು ಕರೆಯಲ್ಪಡುವ ಮಾನವ ನಿರ್ಮಿತ ಹಸಿರುಮನೆ ಅನಿಲಗಳ ಸಂಗ್ರಹವು ಓಜೋನ್ ಪದರವನ್ನು ನಾಶಪಡಿಸುತ್ತದೆ.
ಭೂಮಿಯು ನಮಗೊಂದು ಅದ್ಭುತ ಕೊಡುಗೆಯಾಗಿದೆ. ಹಾಗಾಗಿ ಇದರಿಂದ ನಾವು ಸರಿಯಾಗಿ ಬಳಸಿಕೊಂಡು ಮುಂದಿನ ಪೀಳಿಗೆಯವರಿಗೂ ದೊರಕಿಸುವುದು ನಮ್ಮ ಜವಾಬ್ದಾರಿಯುತ ಕರ್ತವ್ಯವಾಗಿದೆ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.